ಒಂದು ದಿನ ಕೈಲಾಸದಲ್ಲಿ ಶ್ರೀ ಪಾರ್ವತಿ ದೇವಿಯು ಶಿವನಲ್ಲಿ ಕೇಳಿದಳು, ಸ್ವಾಮಿ, ನೀವು ಎಲ್ಲ ತತ್ವವನ್ನು ಬಲ್ಲವರಾಗಿದ್ದೀರಿ. ನಿಮ್ಮ ಕೃಪೆಯಿಂದ ನನಗೆ ಸಮಸ್ತ ಲೋಕಗಳನ್ನು ಉದ್ಧಾರ ಮಾಡುವಂತಹ ಶ್ರೀ ವಿಷ್ಣು ಸಂಬಂಧವಾದ ನಾನಾ ಪ್ರಕಾರದ ಧರ್ಮಗಳನ್ನು ಕೇಳುವ ಪುಣ್ಯ ಲಭ್ಯವಾಯಿತು. ಶ್ರೀಹರಿಯಲ್ಲಿ ಭಕ್ತಿಯು ಹೆಚ್ಚಿಸಲು ಗೀತೆ ಮಹಾತ್ಮೆಯನ್ನು ಶ್ರವಣಿಸಲು ಇಚ್ಛಿಸುತ್ತೇನೆ. ತಾವು ದಯಮಾಡಿ ಹೇಳುವಿರಾ ಎಂದು ಶ್ರೀ ಪಾರ್ವತಿ ದೇವಿಯು ಕೈಲಾಸದ ಶಿವನನ್ನು ಕೇಳಿದಳು. ಮಹಾದೇವನು ಹೇಳಿದನು, ಯಾರ ವಿಗ್ರಹವು ಅತಿಸಿ ಪುಷ್ಯದ ಹಾಗೆ ಶ್ಯಾಮವರ್ಣವಾಗಿದೆಯೋ, ಪಕ್ಷಿರಾಜ ಗರುಡನೇ ಯಾರ ವಾಹನವಾಗಿದ್ದಾನೆಯೋ, ಯಾರೂ ತನ್ನ ಮಹಿಮೆಯಿಂದ ಎಂದಿಗೂ ಅಚ್ಯುತನಾಗುವುದಿಲ್ಲವೋ ಹಾಗೂ ಆದಿಶೇಷನ ಮೇಲೆ ಪವಡಿಸುತ್ತಾನೆಯೋ ಆ ಭಗವಾನ್ ಶ್ರೀ ಮಹಾವಿಷ್ಣುವನನ್ನು ನಾನು ಉಪಾಸನೆ ಮಾಡುತ್ತೇನೆ. ಒಂದು ಸಮಯದ ಮಾತು. ಮೂರನೆಂಬ ದೈತ್ಯನ ನಾಶಕನಾದ ಭಗವಾನ್ ವಿಷ್ಣುವು ಆದಿಶೇಷನ ರಮಣೀಯ ಆಸನದ ಮೇಲೆ ಸುಖವಾಗಿ ವಿರಾಜಮಾನನಾಗಿದ್ದನು. ಆ ಸಮಯದಲ್ಲಿ ಸಮಸ್ತ ಲೋಕಗಳಿಗೂ ಆನಂದ ಕೊಡುವಂತಹ ಭಗವತಿ ಶ್ರೀ ಲಕ್ಷ್ಮಿಯು ಆದರಪೂರ್ವಕವಾಗಿ ಪ್ರಶ್ನಿಸಿದಳು. ಶ್ರೀ ಲಕ್ಷ್ಮಿಯು ಕೇಳಿದಳು, ಸ್ವಾಮಿ, ನೀವು ಸಂಪೂರ್ಣ ಜಗತ್ತನ್ನು ಪಾಲನೆ ಮಾಡುತ್ತಾ ಇದ್ದರೂ ಸಹ ನಿಮ್ಮ ಐಶ್ವರ್ಯದ ಬಗ್ಗೆ ಉದಾಸೀನದಂತೆ ಆಗಿ ಈ ಕ್ಷೀರಸಾಗರದಲ್ಲಿ ನಿದ್ರೆ ಮಾಡುತ್ತಾ ಇರುವಿರಲ್ಲ, ಇದಕ್ಕೆ ಕಾರಣವೇನು ಎಂದು ಶ್ರೀ ಲಕ್ಷ್ಮಿಯು ಭಗವಾನ್ ಮಹಾವಿಷ್ಣುವನನ್ನು ಕೇಳಿದಳು. ಶ್ರೀ ಭಗವಂತನು ಹೇಳಿದನು, ಸುಮುಖಿ, ನಾನು ನಿದ್ರೆ ಮಾಡುತ್ತಾ ಇಲ್ಲ. ಬದಲಾಗಿ ತತ್ವದ ಅನುಸಂಧಾನ ಮಾಡುವ ಅಂತರ್ದೃಷ್ಟಿಯ ಮೂಲಕ ನನ್ನ ಮಹೇಶ್ವರ ತೇಜಸ್ಸಿನ ಸಾಕ್ಷಾತ್ಕಾರ ಮಾಡುತ್ತಾ ಇದ್ದೇನೆ. ದೇವಿ, ಯಾವುದನ್ನು ಯೋಗಿ ಪುರುಷರು ಕುಶಾಗ್ರ ಬುದ್ಧಿಯ ಮೂಲಕ ತನ್ನ ಅಂತಃಕರಣದಲ್ಲಿ ದರ್ಶನ ಮಾಡುತ್ತಾರೋ ಹಾಗೂ ಯಾವುದರಿಂದ ಮೀಮಾಂಸಕ ವಿದ್ವಾಂಸರು ವೇದ ಸಾರತತ್ವಗಳನ್ನು ನಿಶ್ಚಿತಗೊಳಿಸುತ್ತಾರೋ ಆ ತೇಜಸ್ಸು ಅದೇ ಆಗಿದೆ. ಆ ಮಹೇಶ್ವರನ ತೇಜಸ್ಸು ಅದ್ವಿತೀಯ, ಅಜರ, ಪ್ರಕಾಶರೂಪಿ, ಆತ್ಮರೂಪಿ, ರೋಗಶೋಕರಹಿತ, ಅಖಂಡ ಆನಂದಪುಜ, ನಿಷ್ಕಂದ ಹಾಗೂ ದೈತ್ಯರಹಿತವಾಗಿದೆ. ಈ ಜಗತ್ತಿನ ಜೀವನ ಅದರ ಅಧೀನದಲ್ಲಿದೆ. ನಾನು ಅದರ ಅನುಭವ ಮಾಡುತ್ತಿದ್ದೇನೆ. ದೇವೇಶ್ವರಿ, ಇದೇ ಕಾರಣದಿಂದ ನಿನಗೆ ನಾನು ನಿದ್ರಿಸುವಂತೆ ಕಾಣಿಸುತ್ತಿದ್ದೇನೆ ಎಂದು ಶ್ರೀ ಭಗವಾನ್ ವಿಷ್ಣುವು ಉತ್ತರಿಸಿದನು. ಶ್ರೀ ಲಕ್ಷ್ಮಿಯು ಹೇಳಿದಳು, ಋಷಿಕೇಶ, ನೀವೇ ಯೋಗಿ ಪುರುಷರಿಗೆ ಧ್ಯೇಯರಾಗಿರುವಿರಿ. ನೀವಿಲ್ಲದೆ ಇನ್ನೊಂದು ಧ್ಯಾನ ಮಾಡಲು ಯೋಗ್ಯವಾದ ತತ್ವವಿದೆ ಎಂಬುದನ್ನು ತಿಳಿದ ನನಗೆ ಬಹಳ ಕುತೂಹಲ ಉಂಟು ಮಾಡಿದೆ. ಈ ಚರಾಚರ ಜಗತ್ತಿನ ಸೃಷ್ಟಿ, ಸ್ಥಿತಿ ಹಾಗೂ ಸಂಹಾರ ಮಾಡುವವರು ಸ್ವಯಂ ನೀವೇ ಆಗಿದ್ದೀರಿ.
ನೀವು ಸರ್ವಸಮಸ್ತರಾಗಿದ್ದೀರಿ. ಈ ಪ್ರಕಾರದ ಸ್ಥಿತಿಯುಳ್ಳವರಾಗಿದ್ದರೂ ಸಹ ನಿಮ್ಮಿಂದ ಆ ಪರಮ ತತ್ವವು ವಿಭಿನ್ನವಾಗಿರುವುದಾದರೂ ನನಗೆ ಅದನ್ನು ತಿಳಿಸುವಿರಾ ಎಂದು ಲಕ್ಷ್ಮಿಯು ಭಗವಾನ್ ಶ್ರೀ ವಿಷ್ಣುವನ್ನು ಕೇಳಿದಳು.